ಚಿನ್ನು ನೀನು ನೀನು ಕೂದಲ
Ayo. Ayo. See? Ayo. Which color is this? Green.
ಖುಷಿ ಅದು ಚಡಿಯ.
And which color is this? Yellow. Half yellow, half green.
ये ट्रैफिक में इतना टाइम लगेगा। हाँ, ट्रैफिक
क्या पता एक निकाले दो निकाले।
एक ही बार दो दो भी जाते हैं भैया, ज़्यादा क्या आप ये लोकल ट्रेन ज़्यादा अच्छा। Hello friends, welcome back to my channel. ಇವತ್ತು ನಾನು ಇವತ್ತು ರೀ ನಾನು ನನ್ನ ಮಗಳದು ರೂಟೀನ್ ಇರತ್ತಲ್ಲ, ಕಣ್ಣಿನ ಚೆಕಪ್ ಮಾಡ್ಸಕ್ಕಂತ ಹೋಗಾಕತ್ತೇನಿ. Let's see, ನೋಡಬೇಕು. ಎವ್ರಿ ಸ್ಟಾರ್ಟಿಂಗ್ ಒಳಗೆ ತ್ರೀ ಮಂತ್ಸಿಗೆ ಒಳಗೆ ಹೇಳಿದರು, ಯಾವಾಗ ಸ್ಟಾರ್ಟಿಂಗ್ ಒಳಗೆ ಸ್ಪೆಕ್ಟ್ ಬಂತಲ್ಲ ಅವಾಗ. ಈಗ
ಇನ್ನು ಮುಂದೆ ರೀ ನನ್ನ ಮಗಳಿಗೆ ಪ್ರತಿ ಆರು ತಿಂಗಳಿಗೊಮ್ಮೆ I test ಮಾಡಿಸ್ಬೇಕಂತ ಹೇಳಿದ್ದಾರೆ. ಮಾಡಿಸೋಣಂತ, ಎಲ್ಲ ಪಾಸಿಟಿವ್ ಆಗಿ ತಗೋಬೇಕು ಅನ್ನೋದೊಂದೇ ಇದೆ ಈಗ ಮನಸ್ಸೊಳಗೆ.
हाँ नहीं, सीधा चलिए आप, क्योंकि इसमें अभी अभी नया वाला बना रखा है ना उन्होंने, ये तो पुराना वाला है।
ಇಲ್ಲಿ ರೀ ನಾನು ಹೊಸ ಹಾಸ್ಪಿಟಲ್ ಕರ್ಕೊಂಡು ಹೊಂಟಿದ್ದೆ ಅವ್ರನ್ನ, ಬೇಸ್ ಹಾಸ್ಪಿಟಲ್ನ.
हाँ,
ಲೊಕೇಶನ್ ಒಳಗೆ ಈಗಾದರೂ ಅದೇ ಆ್ಯಡ್ ಆಗ್ತೈತಿ. ಮತ್ತು ರೀ ನನ್ನ ಏನಕ್ಕ ನೀವು ಪದೇ ಪದೇ ಒಂದಿನ ಹಾಕ್ತೀರಿ ವ್ಲಾಗ್ ಬಿಡ್ತೀರಿ ಅಂತಂದು ಭಾಳ ಜನ ಕೇಳಾಕತ್ತಿದ್ರು. ಹೆಂಗಂತಂದ್ರೆ ರೀ ಯೂಟ್ಯೂಬ್ ಒಳಗೆ ವ್ಲಾಗ್ಸ್ ಮಾಡೋದು ನನಗೆ ಮಾತ್ರ ಈಗಾದರೂ ಇಷ್ಟ ವ್ಲಾಗಿಂಗ್ ಮಾಡೋದು.
ಸುಚ್ಚು
ಹೆಂಗಾಕೈತೆ ಅಂತಂದ್ರೆ ಒಬ್ಬಾಕೆ ಇರುತ್ತೀನಿ, ಕೆಲಸ ಎಲ್ಲ ಮೇಂಟೆನ್ಸ್ ಮಾಡೋದು ಸ್ವಲ್ಪ ಡಿಫಿಕಲ್ಟ. ಬಸ್ ಬಟ್ ಮಾಡ್ಬೇಕಂತ ಅಂದ್ಕೊಂಡೆ ನಾ ಶುರು ಮಾಡಿದ್ದು.
ನನಗೆ ಮನಸ್ಸೊಳಗೆ ಭಯ ಆಗತೈತಿ, ನಂಬರ್ ಹೆಚ್ಚಿಗೆ ಆಗಿರಬಾರ್ದು.
it's okay, ಇನ್ನು ಮುಂದೆ ಕಂಟಿನ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ. ಇಲ್ಲಿ ರೀ ನಾನು ಬರುವಾಗ ಬೇಸ್ ಹಾಸ್ಪಿಟಲಿಂದ ಹಳಿ ಬೇಸ್ ಹಾಸ್ಪಿಟಲ್ಗೆ ಬರಾಕತ್ತಿದ್ದೆ. ಅಲ್ಲಿಂದ ಆಟೋ ಹಿಡ್ಕೊಂಡು ಈ ಸೈಡ್ ಬಂದ್ರೆ ಆಯ್ತಂತಂದು. ಟಚ್ ವುಡ್ ಯಾವುದೇ ಥರದಂಥ ನಂಬರ್ ಅದು ಏನೂ ಆಗಿಲ್ಲ. ಬಟ್ ಸಣ್ಣ ಮಕ್ಕಳು ಮಯೋಪೈ ಇರೋದ್ರಿಂದ
ಫ್ರಂಟ್ ಕ್ಯಾಮ್ರಾ ಸರಿನ ಬರಲ್ಲ.
ಮಕ್ಳ ಮೈಂಡ್ ಹೆಂಗೆ ಇದಾಗ್ತದಲ್ಲ, ಸ್ವಲ್ಪ ಆಗೋ ಚಾನ್ಸಸ್ ಇದೆ. ಬಟ್ ಅದಕ್ಕೆ ಮುಂದೆ ಕೂಡ ಟ್ರೀಟ್ಮೆಂಟ್ ಅದು ಎಲ್ಲ ಇದಾವೆ.
Two thousand years later.
Friends, welcome back to my channel. ನಾವು ಇವತ್ತು ರೀ ಇಪ್ಪತ್ತೈದನೇ ವರ್ಷದ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡತ್ತಾರ, ಅಲ್ಲಿ ಹೊಂಟೇವಿ.
ಮತ್ತು ನಮ್ಮ ಸಿಸ್ಟ್ರ್ ಕೂಡ ಬಂದಿದ್ದಾಳು. ಆಕಿ ಇಲ್ಲೇ ದಿಲ್ಲಿ ಒಳಗೆ ವರ್ಕ್ ಮಾಡೋದು, ಬಟ್ ಏನ ಇಲ್ಲಿ ಇರಂಗಿಲ್ಲ, ಆಕಿ ನೋಯ್ಡಾ ಸೈಡ್ ಇರ್ತಾಳೆ. ಫಸ್ಟ್ ಎಲ್ಲ ಕೂಡ ಇದ್ವಿ. ಆಕಿಗೆ every day up and down ಭಾಳ ಲಾಂಗ್ ಡಿಸ್ಟೆನ್ಸ್ ಆಗತ್ತು. ಹೀಗಾಗಿ ಆಕಿ ಈಗ ಬೇರೆ ಕಡೆ ಇದ್ದಾಳೆ.
ನಮ್ಮ ಮಾಮನ್ ಮಿಸ್ ಮಾಡ್ ಮಾಡ್ಕೊಳತ್ತೀವಿ ಹೌದಿಲ್ಲ? ನಮ್ಮ ಚಿನ್ನು.
ನಾನಿಲ್ಲಿ ಹೋಗುವಾಗನ ಗಿಫ್ಟ್ ತೊಗೊಂಡು ಹೋದೆ. ಸಣ್ಣದಾದಂಥ ಪುಟ್ಟದಾದಂಥ ಅವ್ರಿಗೆ ಹೈ ಹೋಪ್ಸು ಇಷ್ಟ ಆಗಿದೈತಿ ಅನ್ಕೋತೀನಿ. ಎಸ್, ಯಾವ್ದಾರ ಪಾರ್ಟಿಗೆ ಹೋಗೋದಾಗಿರ್ಬೋದು, ಇಲ್ಲ ಮ್ಯಾರೇಜ್ ಆ್ಯನಿವರ್ಸರಿಗೆ, ಪ್ರತಿ ಯಾವುದೋ ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡ್ಬೇಕಾದ್ರೆ ಗಿಫ್ಟ್ ಏನು ಒಯ್ಬೇಕಪ್ಪ ಅಂತಂದು ಎಲ್ಲರೂ ತಲೆಯೊಳಗೆ ಒಂದು ಸ್ವಲ್ಪ ಇದಿರೋದನ್ನ ನಿಮಗೂ ಹಂಗೆ ಆಗ್ತೈತೇನ ಅಂತಂದು ಕಮೆಂಟ್ ಒಳಗೆ ಹೇಳಿ. ಆಂಟಿ ನಮ್ಮನ್ನು ಪರ್ಸ್ನಲಾಗಿ ಬಂದು ಇನ್ವೈಟ್ ಮಾಡಿದರು. ಮತ್ತು ಬೆಳಗ್ಗಿನ ಕರೆದಿರು, ಕೀರ್ತನ್ ಇತ್ತು, ಬಟ್ ಹುಡುಗರು ಸ್ಕೂಲೆಲ್ಲ ಇತ್ತಂತಂದ್ರೆ ರೀ ನಾನು ಹೋಗಲಿಲ್ಲ. ಈ ಸೈಡೆಲ್ಲ ನೈಟನ್ನು ಮದ್ವೆ ಅದು ಎಲ್ಲ ಫಂಕ್ಷನ್ ನೈಟೇ ಮಾಡ್ತಾರೆ. ನಾವು ಹೋಗೋದಿನ ಅಂತಂದ್ರೆ ನಮ್ಗೆ ರೋಡ್ ಒಳಗೆ ಕಮ್ಸೆ ಕಮ್ ಒಂದು ಮೂರು ನಾಲ್ಕು ಬಾರಾತ್ ಅಂತಾರಲ್ಲ ಆ ಥರ. ಈ ಕಡೆ ಎಲ್ಲರೂ ರೀ ಒಂದು ಖುಷಿ ವ್ಯಕ್ತಪಡಿಸೋದು ಅಂತಂದ್ರೆ ಡ್ಯಾನ್ಸ್ ಒಳಗನ. ಅವ್ರು ಈ ಆ್ಯನಿವರ್ಸರಿ ಸೆಲೆಬ್ರೇಷನ್ ರೀ ಅವ್ರ ಮಕ್ಳು ಮಾಡ್ಸಾಕತ್ತಾರ. ಭಾಳ ಕ್ಯೂಟ್ ಆದಂಥ ಇದಂತಲೇ ಹೇಳ್ಬೇಕು. ಈ ಟೈಮ್ ಅಂತ ಅವ್ರ ಮಕ್ಕಳು ಕೂಡ ಎಮೋಷ್ನಲ್ ಆದರು. ಇಲ್ಲಿ ರೀ ರಿಂಗ್ಸ್ ಅದು ತೊಗೊಂಬಂದಾರ ಗಿಫ್ಟ್ ಪೇರೆಂಟ್ಸ್ಗೆ. ಅವ್ರಿಗೆಲ್ಲ ಗೊತ್ತೇ ಇಲ್ಲ, ಇದೆಲ್ಲ ಫುಲ್ ಅಂದ್ರೆ ಫುಲ್ ಸರ್ಪ್ರೈಸ್. ಎಷ್ಟು ಕ್ಯೂಟ್ ಆದಂಥ ಜೋಡಿ ಅಂತಂದ್ರೆ ಅನ್ಸಂಗೇನ ಇಲ್ಲ ಆಕಿ ಟ್ವೆಂಟಿ ಫೈವ್ ಇಯರ್ಸ್ ಅಂತಂದು. ಇದು ಪಾರ್ಟಿ ಫುಲ್ ನೈಟ್ ಎಲ್ಲ ನಡೆದಿದೆ ಅಂತ, ಬಟ್ ನಾನು ಆದಷ್ಟು ಲಘುನನ ರಿಟರ್ನ್ ಬಂದೆ. ಇಲ್ಲಿ ರೀ ಊಟಕ್ಕಂತಂದು ಚನಾ ಮಸಾಲ ಮತ್ತು ಇನ್ನು ಗಾಜರ್ ಕಾ ಹಲ್ವಾ ಅದು ಎಲ್ಲ ಮೆನ್ಯೂ ಇತ್ತು. ನಾನು ಇಲ್ಲಿ ಸಣ್ಣದೊಂದು ಕ್ಲಿಪ್ ತೊಗೊಂಡಿದ್ದೇನೆ ಅಷ್ಟೆ. ಬಿರಿಯಾನಿ ಮತ್ತು ರಾಯ್ತಾ, ಪೂರಿ. ಇಲ್ಲಿ ಸೆಲ್ಫ್ ಸರ್ವಿಸ್ ಇರುತ್ತೆ ಆಬ್ವಿಯಸ್ಲಿ. ಈ ಕಡೆ ಎಲ್ಲ ಸೆಲ್ಫ್ ಸರ್ವಿಸನ್ನು ನಾವು ಸರ್ವ್ ಮಾಡ್ಕೋದು. ನಾನು ಕ್ಯಾರೆಟ್ ಹಲ್ವಾ ಅದು ಇನ್ನೂ ಗುಲಾಬ್ ಜಾಮೂನು ಎಲ್ಲ ಸ್ವೀಟ್ ಇತ್ತು. ಫಂಕ್ಷನ್ ಅಂತೂ ಮಸ್ತ್ ಆಯಿತು ಅಂತಲೇ ಹೇಳಬೇಕು. ನೋಡಿ ಇಲ್ಲಿ ನಾನು ಮದುವೆ ಅಂತ ಹೇಳಿದ್ನಲ್ಲ ರೀ, ನಾನು ನೈಟು ರಿಟರ್ನ್ ಬರಾಕತ್ತಿದ್ದೆ. ಮೇ ಬಿ ಟೆನ್ ತರ್ಟಿ ಆಗಿತ್ತು ಅನ್ಕೋತೀನಿ. ಅವಾಗ ಕೂಡ ಬರಾತ್ ಬರಾಕತ್ತಿದ್ದು. ನನ್ನ ಮಗಳಿಗಂತೂ ಅಷ್ಟು ಲಘು ಬರೋದು ಬೇಡ ಅಂತ, ಮಮ್ಮಿ ನಾವು ಇರುನು ಅಂದರೆ ಎಲ್ಲ ಇನ್ನೂ ಡ್ಯಾನ್ಸ್ ಅದು ಮಾಡ್ಬೇಕಾ ಇದನ್ನಂತಂದು. ಬಟ್ ನೆಕ್ಸ್ಟ್ ಡೇ ಸ್ಕೂಲ್ ಇತ್ತಂತಂದು ನಾನು ಕರ್ಕೊಂಬಂದೆ. ಫೈನಲಿ ರೀ ನಾವು ಬಂದು ಹೋಗುವಾಗಂತ್ರ ನಿಮ್ಗೆ ಲುಕ್ ತೋರ್ಸೋಕ್ಕಾಗಲಿಲ್ಲ. ನಾನು ಈ ಥರ ಸಾಡಿ ವೇರ್ ಮಾಡಿದ್ದೆ. ಆದಷ್ಟು ಲಘುನನ ಬನ್ನಿ. ಲಘುನನ ಅಂದರೂ ಹನ್ನೊಂದು ಗಂಟೆ ಆಗಿದೆ ಈಗ ಟೈಮ್.
हाँ मम्मी, मम्मी, मम्मी मुझे जाना था।
ಯಾಕಂತಂದರೆ ಬೆಳಗ್ಗೆ ಹುಡುಗರು ಸ್ಕೂಲಿಗೆ ಹೋಗ್ಬೇಕು. ಹಾಂ ಅಪ್ಪಾಜಿ, ಹಾಂ ಹಾಂ.
Shivaratri vlog ರೀ ಇದು. ಶಿವರಾತ್ರಿ ದಿನ ಬೆಳಿಗ್ಗೆ ಫಸ್ಟ್ ಎಲ್ಲ ಪೂಜೆ ಅದು ಮಾಡಿಕತ್ತಿದ್ವಲ್ಲ ಅದು. ನೀವು ಅನ್ಕೋತಿರ್ಬೋದು ಶಿವರಾತ್ರಿ ಆಗಿ ಎಷ್ಟು ದಿನ ಆಯಿತು ಈಗ ಯಾಕಂತಂದು. ಸ್ಯಾಟರ್ಡೆ ಆಯ್ತಲ್ಲ, ನಾನು ಮಂಡೇ ಹಾಕ್ಬೇಕನ್ನೋದು ಫುಲ್ ಇದಿತ್ತು. ಬಟ್ ಅಪ್ಪಾಜಿಗೆ ಆರಾಮಿದ್ದಿರ್ಕಿಲ್ಲ, ಅವಂಗ್ರಿ ಫುಲ್ ಅಂದ್ರೆ ಹೋಗು ಸರ್ದಿ ಅಲ್ಲ ಇದು, ಇದು ಹೋಗ್ಕೊಂತ ಹಂಗೆ ಹೋಗಂಗಿಲ್ಲ, ತಂಡಿ ಸ್ವಲ್ಪ ಕಸಾರ್ಕಿ ಕೊಟ್ಟ ಹೋಕೈತಿ, ಸ್ಪೆಷಲಿ ಸಣ್ಣ ಮಕ್ಕಳಿಗೆ. ಯಾ ಹೀಗಾಗಿ ಎರಡು ದಿನ ಸೂಟಿ ಮಾಡಿಸಿದೆ ಅವ್ನ ಸ್ಕೂಲ. ಮಂಗಳವಾರ ಬುಧವಾರ ಮನೆಯೊಳಗೆ ಇದ್ದಲ್ಲ, ಹೀಗಾಗಿ ವ್ಲಾಗ್ ಹಾಕೋಕ್ಕಾಗಲಿಲ್ಲ. ಪೂಜೆ ಎಲ್ಲ ಆದಮೇಲೆ ಮಧ್ಯಾಹ್ನ ನಾನು ಸ್ವಲ್ಪ ಶೇಂಗಾ ಹುರಿದೆ ಮತ್ತು ಚಹಾ ವಿಡಿಯೋ ಮಾಡಾಕತ್ತಿದ್ದಕ್ಕೆ ಏನಾಯಿತು, ಚಹಾ ಕೆಳಗೆ ಬಿತ್ತು ಅರ್ಧ.
ಮಂದಿರ ಕೊಂಟೇವಿ ಈಗ.
ಇಲ್ಲೇ ರೀ ದೇವ್ರ ಪೂಜಾ ಸಾಮಾನು ಸ್ವಲ್ಪ ಬೇಕಾಗಿದ್ದು, ಗಂಗಾ ಜಲ ಮತ್ತು ರುದ್ರಾಕ್ಷಿದು ತೊಗೊಳಕಂತಂದು ಹೋಗಿದ್ವಿ ನಾವು. ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಾಕತ್ತಿದ್ದಿಲ್ಲ, ಅವರು ಅಂಗಡಿಯವ್ರು ಕೇಳಿಬಿಟ್ರೆ ಆಪ್ ಕ್ಯಾ ಕರ್ ರೇ ಹೋ ಅಂತಂದು. ಹೀಗಾಗಿ ಅಷ್ಟಕ್ಕೆ ಸ್ವಲ್ಪ ನಿಲ್ಲಿಸಿದೆ. ಬೆಳಗ್ಗೆ ಅಂತ ಇಷ್ಟು ಸಿಕ್ಕಾಪಟ್ಟೆ ಗ ಸಿಕ್ಕಾಪಟ್ಟೆ ಗದ್ಲಿತ್ತಲ್ಲ, ಹೇಳೋಕ್ಕಾಗ್ಲಂಗೆ ಅಷ್ಟು ರಶ್ ಅಂದ್ರೆ ರಶ್ ಇರ್ತೈತಿ. ಹೀಗಾಗಿ ಹುಡುಗರನ್ನೆಲ್ಲ ಕರ್ಕೊಂಡು ನಾವು ಈವ್ನಿಂಗನ ಹೋದ್ವು.
ಚಿನ್ನು ನೀನು ಹೋಗು ಶಿಜರಿ.
जय गणेश जय देवा माता जाकी पार्वती पिता महादेव।
ಅಲ್ಲಿ ನೋಡಲ್ಲ ಅವ್ರು ಹೆಂಗೆ ಹಾಕತ್ತಾರ.
जय गणेश जय गणेश जय गणेश देव। अंदन को आया कानन को को आया। जय गणेश की जय, बोल भोले बाबा की जय।
मेरा है।
ಇಲ್ಲಿ ರೀ ನಾವು ಮೊದಲು ಇರ್ತಿದ್ವಲ್ಲ ಅಲ್ಲಿ ಅದ ಓಣಿಯವರನ ಅಂತ ಹೇಳಬೇಕು. ಮತ್ತು ಪ್ರತಿ ಸೋಮವಾರ ಈ ನಾನು ಶಿವ ಮಂದಿರ ಕಂಪಲ್ಸರಿ ಹೋಗ್ತಿದ್ದೆ ಸ್ಟಾರ್ಟಿಂಗು. ಈಗ ಒಂದು ಸ್ವಲ್ಪ ನಡಕ ಕೋವಿಡ್ ಆದಮೇಲೆ ಒಂದು ಸ್ವಲ್ಪ ಅಪ್ ಆ್ಯಂಡ್ ಡೌನ, ಇಲ್ಲ ಅಂತಂದ್ರೆ ನಮ್ಮ ಮನೆಯವ್ರು ಇದ್ದಾಗ ಅಂತಾದರೂ ನಾನು ಪ್ರತಿ ಸೋಮವಾರ ನೈಟ್ ಹೋಗ್ತಿದ್ದು ಈವ್ನಿಂಗನ. ಯಾಕಂದ್ರೆ ಬೆಳಗ್ಗೆ ಅವರು ಹೋಗ್ತಿದ್ರು, ನಾನು ಹುಡುಗರನ್ನ ಕರ್ಕೊಂಬರೋದು ಅದು ಅಂತಂದು. ಬೆಳಗಿನ ಮೂರು ಗಂಟೆವರೆಗೂ ನಾಲ್ಕು ಗಂಟೆ ಜಾಗರಣೆ ಇರ್ತೈತಿ ಇರ್ರಿ ಅಂತಂದು ಹೇಳ್ತಿದ್ರು. ಬಟ್ ನಾವು ಹುಡುಗರನ್ನ ಕರ್ಕೊಂಡು ಕ್ಲೈಮೇಟ್ ಇನ್ನೂ ಚೇಂಜ್ ಇತ್ತಲ್ಲ, ಅಂದರೆ ಸ್ವಲ್ಪ ಲೈಟಾಗಿ ಥಂಡಿ ಇತ್ತು. ಹೀಗಾಗಿ ಸ್ವಲ್ಪ ಹೊತ್ತು ಒಂದು ಅರ್ಧ ತಾಸು ಕುಂತು ಬಂದ್ವಿ ಅಷ್ಟೆ.
ಅಪ್ಪಾಜಿ ನಂದು ತಗೋ. ಬೇಟ ಬಂದಿಂದ್ರ ಬಜ್ वजन यहाँ पर बैठो। अरे अरे आप खड़े हो जाओ।
ಮಮ್ಮಿ ಚಾವಿ ತಗೊಳಕ್ ಹೋಗ್ಬೇಕಲ್ಲ.
हाँ तो
ಸ್ವಲ್ಪ
ಚಿನ್ನು ನೀನು ಹೋಗ. ಈಗ ಇನ್ನ ಪ್ಯಾ ಮಾರ್ಕೆಟ್ಗೆ ಹೋಗಿ ಬರಬೇಕು. Let's see, ನೋಡೋಣ ಏನು ತಗೋತಾನಂತ. ಅಪ್ಪಾಜಿ ಅಲ್ಲಿ ಐತೆ ನೋಡು. ಗುಡಿಗೆ ಹೋಗಿ ಬಂದಿರಿ. ಹಾಂ ಅಪ್ಪಾಜಿ,
ಕಮ್ಮಿ ಕಮ್ಮಿ ಕಾಯಿ.
ಹಾಗೇನಾ? ಆ ಗುಡಿಗದು ಹೋಗಿ ಬಂದು ನಾನು ಸಾಮಾನು ತೊಗೊಂಡೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಬರ್ರಿ. ಭಾಳ ದಿನದಿಂತ್ರ ಕಡಾಯಿ, ರಾಜಸ್ಥಾನಿ ಕಡಾಯಿ ಅಂತಾರೆ ಇದಕ್ಕೆ. ಸಿಕ್ಕಾಪಟ್ಟೆ ಹೆವಿ ಐತಿ. ಈ ಥರ ಬೇಕಾಗಿತ್ತು, ಬರೀ ನಾನ್ ಸ್ಟಿಕ್ ಯೂಸ್ ಮಾಡೇನ. ಮೊದಲಿತ್ತು ನನ್ನ ಕಡೆ, ಬಟ್ ಈಗಿಲ್ಲ. ಮತ್ತು ಸೂಪ್ ಬೌಲ್ ಅಂತ ತೊಗೊಂಬಂದೇನಿ. ಕ್ವಾಲಿಟಿ ಚಲೋ ಅದಾವ. ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ, ಕ್ಲಿಯರ್ ಕಾಣಿಸ್ತಾ. ಈ ಥರ ಡಿಸೈನ್ ಇದೆ, ಸೆವೆಂಟಿ ರುಪೀಸ್. ಬಟ್ ಏನು ಕ್ವಾಲಿಟಿ ಕೂಡ ಚಲೋ ಅದ. ಏನಾದ ಬಾಳ್ಗಿ ಅಂತ ಸಿಕ್ಕಾಪಟ್ಟೆ ವಜನ್ ಐತಿ. ಇದು ಗ್ಲಾಸ್ ನೀರು, ಸ್ನ್ಯಾಕ್ಸ್. ಮಿರರ್ ಎಲ್ಲೈತೆ? ಒಂದು ನ್ಯೂ ಮಿರರ್. ಎಷ್ಟು ಮಿರರ್ ತಂದರೂ ಒಳ್ಳೆ ಒಡ್ಯಾಗತ್ತಾವ ಈಗಂತ್ರ. ಅದಕ್ಕೆ ಜಾಸ್ತಿ ಏನಿಲ್ಲ, ಚಲೋ ಐತಿ. ನನಗೆ ಭಾಳ ಇಷ್ಟ. ನಮ್ಮ ಸಿಸ್ಟರ್ ಚಾಯ್ಸ್ ಮಾಡಿದಂಥ ಕಲರ್ ಲೈಟ್. ನಾನಾದರೆ ಈ ಕಲರ್ ಚಾಯ್ಸ್ ಮಾಡ್ತಿರ್ಕಿಲ್ಲ.
ಈಗ ಸಾಬುದಾನಿ ಮಾಡಕ್ಕೆ ನಮ್ಮ ಲಕ್ಷ್ಮಿಗೆ ಹೇಳತ್ತೀನಿ, ನೀ ಮಾಡುವ ಅಂತಂದು.
ಅನ್ನ ಮಾಡ್ತಿ
ಆಕಿ ಕೈಲಿ ಚಲೋ ಆಕಂತ ಆಕೆ ಅಂತಾಳ, ಇಲ್ಲ ಇಲ್ಲ ನಾ ಮಾಡಲ್ವಾ ನೀನ ಮಾಡಂತಂದು. ಇಬ್ರು ಅಕ್ಕ ತಂಗಿಯರು ಇದು ಇದೆ ಹಿಂದೆ ಬಾಕ ಒಬ್ಬೊಬ್ರು ಇದ್ದು ಅಂದ್ರೆ ಸುಮ್ಮನೆ ಮಾಡ್ಕೊಂತಿದ್ದೆ ಅಂತ.
ನಾ ಇಲ್ಲ ಅನ್ಕೋ ಈಗ, ನಾ ಇಲ್ಲ ಈಗ.
ತಗೊಲಿ ನೀನು. ಅವರೆಲ್ಲ ಮಿಸ್ ವರ್ಲ್ಡ್ಗಳದಾರ, ನಮ್ಮ ಇದ್ರೊಳಗೆ ಬರ್ಲಂತ.
ಓ, ನಾವೆಲ್ಲ ಅಷ್ಟ್ ಚಂದ ಇಲ್ಲ ಅಂತ ಅನ್ಕೋತೀವಿ.
ಬರ್ರಿ ಬಡ ಬಡ ಸಾಬುದಾನಿ ಮಾಡೋಣ. ಎರಡು ನಿಮಿಷದಾಗ ಮಾಡೋದು ಎಷ್ಟು ಸಿಂಪಲ್ಲಾಗಿ ಮಾಡ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಬರ್ರಿ.
ಹಾ, ಮತ್ತ ಅದಕ್ಕೆ ಹೇಳತ್ತೀನಿ.
ಒಳಗೆ ನಾನು ಬಾಳ್ಗಿ ಒಳಗೆ, ನಮ್ಮ ಕಡೆ ಬಾಳ್ಗಿ ಅಂತೇವೆ ನಾವು. ಫಸ್ಟ್ ಏನಪ್ಪ ಅಂತಂದ್ರೆ ಹಲ್ವಾ ಮಾಡ್ಬೇಕಂತಿತ್ತು, ಗಾಜರ್ ಹಲ್ವಾ. ಆದ್ರೆ ಟೈಮ್ ಈಗ ಸಿಕ್ಕಾಪಟ್ಟೆ ಆಗೈತಿ, ಹತ್ತು ಗಂಟೆ ಆಗೈತಿ.
ಸೋಜುಗಾಗ ಸುರಿಮಳೆ.
ले जाओ।
ಹಿಂದೇನು ಸ್ಕಿಪ್ಪ, ನಾಳಿದ್ದು ನೋಡಿರಾತು, ನಾಳೆ ಮಾಡಿರಾತು. ಬಟ್ ಅದರೊಳಗೆ ಇಂದ ಲಕ್ಷ್ಮಿಯಿಂದ ಮಾಡೋಣಲ್ಲ, ಇಂದ ತಂದೆ ನಿಮ್ಮ ಜೊತೆ ಶೇರ್. ಯಾಕೋ ಕ್ವಾಲಿಟಿ ಚಲೋ ಬರುವಂತಿಲ್ಲ.
ओ ना।
ನನ್ನ ಕಡೆ ಈಗಾದರೂ ಒಂದು ಊರೊಳಗೆ ಫಸ್ಟ್ ಸಿಕಂದ್ರಾಬಾದ್ ಒಳಗೆ ಇದ್ದಾಗ ತೊಗೊಂಡಿದ್ದಂತ ಹೊಸದನ್ನು ಅದು ಇದನ್ನು ಇನ್ನೂ ಒಂದು ಸಲ ಯೂಸರ ಮಾಡಿದ್ದೇನೆ, ಟೂ ಟೈಮ್ಸ್ ಮಾಡಿದ್ದೇನೆ ಅಷ್ಟೇ ಈಗ ತೊಗೊಂಡಾಗಿಂತ್ರ. ಆದ್ರೆ ರೀ ಅದನ್ನು ಬಿಲ್ಕುಲ್ ಯೂಸ್ ಮಾಡಿಲ್ಲ, ಹಂಗೆ ಹೆಂಗೆ ತೊಗೊಂಡಿದ್ದೇನಲ್ಲ ಹಂಗೆ ಐತದು. ಇಲ್ಲಿ ನಾನು ಸ ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ ಸಾಬುದಾನಿ. ಬಟ್ ನಾವು ಯಾವುದೇ ಥರಂಥ ಉಳ್ಳಾಗಡ್ಡಿ ಇದರದು ಹಾಕಂಗಿಲ್ಲ. ಅದು ಅದು ಉಪವಾಸದ ಟೈಮ್ ಒಳಗೆ ಮಾಡಾಕತ್ತೇವಲ್ಲ ರೀ, ಹೀಗಾಗಿ. ರಾಜಸ್ಥಾನ ಕಡಾಯಿ ಬಂದು ಆದಷ್ಟು ಸ್ಟೀಲ್ ಒಳಗೆ ಬರ್ತಾವೆ ಅಂತ ಹೇಳಿದ್ನಲ್ಲ. ಮತ್ತು ಅದು ಪ್ಲಸ್ ಪಾಯಿಂಟ್ ಬಂದು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ವಜನ ಇದೆ ರೀ ಅದು ಅಂತ ಹೇಳ್ತಾರೆ ಅವರು, ಹೊತ್ತಂಗಿಲ್ಲ ಅದು ರಾಜಸ್ಥಾನ ಕಡಾಯಿ ಆದರು ಅಂತಂದು.
ಹ್ಞೂ
ನಾನು ಸ್ವಲ್ಪ ರಿವ್ಯೂ ಯೂಟ್ಯೂಬ್ ಒಳಗೇ ಸ್ವಲ್ಪ ರಿವ್ಯೂ ನೋಡಿದ್ದೀನಿ ಕಿ ಶ್ ಕಡಾಯಿ ಇದಾಗ್ತೈತೆ ಅಂತಂದು, ಬಟ್ ಚಲೋ ಬಂದಿದೆ ಅಂತಂದು ಇಷ್ಟ ಆಯಿತು, ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಥರ ಅನಿಸ್ತು ಅಂತಂದು ಕಮೆಂಟ್ ಒಳಗೆ ಹೇಳ್ರಿ. Thank you for watching. ನಿಮ್ಮ ಸಪೋರ್ಟ್ ಭಾಳ ಇಂಪಾರ್ಟೆಂಟ್, ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡ್ಕೊತ ಇರ್ರಿ. ನಾನು ಆದಷ್ಟು ವಿಡಿಯೋ ರೆಗ್ಯುಲರಾಗಿ ಹಾಕಕ್ಕೆ ಖಂಡಿತ ಟ್ರೈ ಮಾಡ್ತೀನಿ.
ಓ ಹಾಂ, ದಂಡಿಗೆಲ್ಲ ಸ್ವಲ್ಪ ಇದಾಗತೈತಿ, ಅದ್ರ ರೀ ನಡಕ್ ಬಿಲ್ಕುಲ್ ಅಂಟ್ಕೊ ಹತ್ಕೊಳತಿಲ್ಲ ಅಂತ ಹೇಳ್ತಾರಲ್ಲ.